TEJ PRABHU NEWSಗೆ ಸ್ವಾಗತ. ಬಾಳು ಬೆಳಗಲು ಗೆಳೆಯರೇ ಸ್ಫೂರ್ತಿ, ಇರುಳಿಗೆ ಹಗಲಾಗಿ, ಕತ್ತಲೆಗೆ ದೀಪವಾಗಿ, ಬಳ್ಳಿಗೆ ಆಸರೆಯಾಗಿ ನಮ್ಮೆಲ್ಲರ ಬಾಳು ಬೆಳಗಿದ ನಿಮ್ಮ ಜೀವನಕ್ಕೆ ಶುಭವಾಗಲಿ. ಇಂದು ಸೋಮವಾರ ದಿನಾಂಕ 19 ಮೇ 2025ರಂದು ವಿಶ್ರಾಂತ ಮುಖ್ಯೋಪಾಧ್ಯಾಯರಾದ ಶ್ರೀ ಶಿವಶಂಕರ್ ಖಡಕಬಾವಿ ಸರ್ ಇವರಿಗೆ 63ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಶ್ರೀ ಕೃಷ್ಣ ದರ್ಶಿನಿ ಹೋಟೆಲ್ನಲ್ಲಿ ಮಾರ್ನಿಂಗ್ ವಾಕಿಂಗ್ ಗ್ರೂಪ್, ನಿಡಸೋಸಿ ರೋಡ್, ಶ್ರೀ ಮರುಗುಬಾಯಿ ಮಂದಿರ, ಸಂಕೇಶ್ವರ್ ಇವರ ಗ್ರೂಪ್ ವತಿಯಿಂದ ಹೂಮಾಲೆ ಹಾಕಿ, ಸಿಹಿ ಹಂಚಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ಶಿವಶಂಕರ್ ಖಡಕ್ಬಾವಿ ಸರ್ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
62 ಮುಗಿದ್ವಾ? ನಾವು 62ಕ್ಕೆ ಬರೋಲ್ಲ. 1ನೇ ತಾರೀಕು 62ಕ್ಕೆ, 72ಕ್ಕೆ ಬರೋಲ್ಲ.
ನಮ್ಮ ವಾಕಿಂಗ್ ಬಳಗದ ಆತ್ಮೀಯರು, ಹಿರಿಯರು ಹಾಗೂ ನಿವೃತ್ತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಶಿವಶಂಕರ್ ಖಡಕ್ಬಾವಿ ಸರ್ ಅವರು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇದ್ದಾರೆ. 67ನೇ, 62 ವಸಂತಗಳನ್ನು ಕಳೆದು 63ನೇ ವಸಂತಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ನಮ್ಮ ಎಲ್ಲ ಬಳಗದ ಪರವಾಗಿ ತುಂಬ ಹೃದಯದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಅವರು ವಿಶೇಷವಾಗಿ ನಮ್ಮ ಬಳಗದೊಳಗೆ ಒಂದು ತಮ್ಮದೇ ಆಗಿರುವಂಥ ವ್ಯಕ್ತಿತ್ವವನ್ನು ಹೊಂದಿದವರು, ಅನೇಕ ಮಕ್ಕಳ ಭವಿಷ್ಯವನ್ನು ರೂಪಿಸುವವರು. ಅವರಿಗೆ ಶ್ರೀ ಶಂಕರಲಿಂಗ, ಮರುಗುಬಾಯಿ ತಾಯಿ, ಗುರುದುಂಡೇಶ್ವರ ಅವರಿಗೆ ಆಯುರ ಆರೋಗ್ಯ ಭಾಗ್ಯ ಸಕಲ ಸಂಪತ್ತನ್ನು ಕೊಟ್ಟು ಅವ್ರನ್ನ ಸದಾಕಾಲ ಹರ್ಷದಲ್ಲಿ ಅಂತ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಇವತ್ತು ಶ್ರೀ ಕಡಕಮ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ನಿಯಮಿತವಾಗಿ ನಾವು ಮರಗುಬ ದೇವಸ್ಥಾನದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ವಿ. ಆದರೆ ಇವತ್ತು ಮಳೆಯ ಕಾರಣದಿಂದ ಇಲ್ಲೆಲ್ಲ ಸೇರಿದ್ದೀವಿ. ಸೊ ಕನಕಬಾಯಿ ಸರ್ ಅವರು 62 ವಸಂತವನ್ನು ಮುಗಿಸಿ 63ರಲ್ಲಿ ಕಾಲಿಟ್ಟಿದ್ದಾರೆ. ಸೊ ಆ ಕಾರಣಕ್ಕೆ ನಾವೆಲ್ಲ ಸೇರಿ ನಿಮ್ಮೆಲ್ಲರ ಪರವಾಗಿ ನಾನು ಶ್ರೀ ಕಡಕಬಾಯಿ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭ ಹಾರೈಕೆಗಳನ್ನು ಸಲ್ಲಿಸಿ, ದೇವರು ಅವರಿಗೆ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಹಾಗೂ ಇದೇ ರೀತಿ ಯಾವತ್ತಿಗೂ ಖುಷಿಯಾಗಿರಲಿ ಅಂತ ಹೇಳಿ ತಮ್ಮೆಲ್ಲ ಅವರ ಇನ್ನೊಮ್ಮೆ ಅವರಿಗೆ ಹಾರೈಸುತ್ತೇನೆ.
ಮಹನೀಯರಿಗೆ, ನನ್ನ ಅತ್ಯಂತ ಆತ್ಮೀಯ ಬಳಗಕ್ಕೆ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಮತ್ತೆ ಅದಕ್ಕೆ ಕರೆದೇನಪ್ಪ ನೀನು.
ಉಪಸ್ಥಿತಿ ಮೊದಲಿಗೆ ಮಾಸ್ತಿಹೊಳಿ ಮಠ್ ಸರ್ ಇವರ ವತಿಯಿಂದ ಮಾಲಾರ್ಪಣೆ ಮಾಡಿ ಶುಭ ಕೋರಲಾಯಿತು. ತದನಂತರ ವಿಶ್ವನಾಥ್ ಚೌಲಾ ಸರ್ ಮತ್ತು ಕಾಶಿನಾಥ್ ಒಡೆಯರ್ ಸರ್ ಇವರು ಮಾತನಾಡಿ ಶುಭ ಹಾರೈಕೆಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಡಾಕ್ಟರ್ AK Marguddi, Chidananda Patil, Suresh Bagewadi, BS Desai, Vishwanath Chougala, Sanjay Desai, Vijay Mane, Mallappa Malgi, Mallikarjuna Indi, Dunde Hiremath, Somashekar Pachandi, Mallikarjun Ningnuri, AS Jodatti, Chidanand Ganji, BG Borgaonkar, Ravi Shintre, Dundappa Kamte, Annappa Tahsildar, Satish Mavinakatte, Ramappa Gumchi, Shankar Bharmannavar, Veerabhadra Samai, ಅದೇ ರೀತಿ ನಾಸೀರ್ ಮೋಮಿನ್, ಡಾಕ್ಟರ್ ಮಸ್ತಿಹೊಳಿ ಮಠ್, ಶಿವಗೌಡ ಭರ್ಮಶೆಟ್ಟಿ, ಹೊನಗೌಡ ಪಾಟೀಲ್, ಕಾಶಿನಾಥ್ ವಡೇರ್, ರಮೇಶ್ ಪತ್ತಾರ್ ಮುಂತಾದವರು ಹಾಗೂ ಗೆಳೆಯರ ಬಳಗದವರು ಈ ಒಂದು ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
Sir, ಎಲ್ಲಿ ನೋಡ್ರಿ.
62 ಮುಗಿದು ಸರ್.
62 ಮುಗಿದು.
ಸರ್, ಎಲ್ಲಿ ನೋಡ್ರಿ.
62 ಮುಗಿದು ಸರ್.
62 ಮುಗಿದು. ನಾವು 62ಕ್ಕೆ ಬರತ್ತಿಲ್ಲ. ನಾಳೆ 1ನೇ ತಾರೀಕು.